ಎಲ್ಲರಿಗೂ ನಮಸ್ತೆ, ಜೈ ಶ್ರೀರಾಮ್. ನೀವಿನ್ನೂ ನಮ್ಮ Samsiddhi vlogsಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿ ಕಾಣ್ತಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಿಮ್ಮದೊಂದು ಪುಟ್ಟ ಸಪೋರ್ಟ್ ನಮಗೆ ಕೊಡಿ ಅಂತ ಹೇಳ್ತಾ
ಇವತ್ತಿನ ಟಾಪಿಕ್ ಶುರು ಮಾಡೋಣ. ಇವತ್ತಿನ ಟಾಪಿಕ್ ಬಂದು 6, 7, 8, 9 ತಿಂಗಳ ಮಗುವಿಗೆ ಮಲ್ಟಿಗ್ರೈನ್ ಸರಿ ಹಿಟ್ಟು ಮಾಡುವುದು ಹೇಗೆ ಅಂತ ನೋಡೋಣ ಬನ್ನಿ. ಇದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ಯಾವುದು ಅಂದರೆ ರಾಗಿ 2 kg, ಅಕ್ಕಿ 1/4 kg, ಗೋಧಿ ಅರ್ಧ kg, ಬಾದಾಮಿ 50 ಗ್ರಾಮ್, ಪಿಸ್ತಾ 50 ಗ್ರಾಮ್, ವಾಲ್ನಟ್ 50 ಗ್ರಾಮ್, ಗೋಡಂಬಿ 50 ಗ್ರಾಮ್, ಜೀರಿಗೆ 50 ಗ್ರಾಮ್, ಮೆಣಸು 20 ಗ್ರಾಮ್, ಹೆಸರು ಕಾಳು ಅಥವಾ ಹೆಸರು ಬೇಳೆ 1/4 kg ತೊಗೊಂಡಿದ್ದೀನಿ. ಸೊ ಈಗ ನಾನು ಮೊದಲನೇದಾಗಿ ರಾಗಿನ ಮೊಳಕೆ ಕಟ್ಟಿ ಒಣಗಿಸಿ ಅದನ್ನು ಬಾಣಲಿಗೆ ಹಾಕಿ ಫ್ರೈ ಕೂಡ ಮಾಡಿ ಇಟ್ಕೊಂಡಿರೋ ಅಂಥದ್ದು. ನೆಕ್ಸ್ಟ್ ಅಕ್ಕಿ, ಬೆಳೆದಿರೋ ಅಕ್ಕಿನ ತೊಗೊಂಡಿದ್ದೀನಿ ನಾನು. ನಿಮಗೆ ಬೆಳೆದಿರೋ ಅಕ್ಕಿ ಅವೈಲೇಬಲ್ ಇದ್ದರೆ ತಗೊಳ್ಳಿ, ಇಲ್ಲ ಅಂತ ಹೇಳಿದ್ರೆ ಕುಸುಬ್ಲಕ್ಕಿ ಕೂಡ ಯೂಸ್ ಮಾಡ್ಬೋದು. ನೋಡಿ, ಈ ಅಕ್ಕಿ ಸ್ವಲ್ಪ ಕಂದು ಬಣ್ಣ ಆಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ನೆಕ್ಸ್ಟ್ ಗೋಧಿ ಕೂಡ ಅಷ್ಟೇ, ಗೋಧಿನೂ ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊಳ್ಳಿ, ಅದು ಕೂಡ ಬಣ್ಣ ಬಿಡಬೇಕು. ನೆಕ್ಸ್ಟ್ ನಾನು ಹೆಸರು ಕಾಳನ್ನು ಯೂಸ್ ಮಾಡ್ತಾ ಇದ್ದೀನಿ. ಹೆಸರು ಕಾಳನ್ನು ಒಂದ್ಸತಿ ತೊಳೆದು ಬಿಸಿಲಿನಲ್ಲಿ ಒಣಗಿಸಿ ಈ ರೀತಿ ಫ್ರೈ ಮಾಡ್ಕೊತಾ ಇರುವಂಥದ್ದು. ನೆಕ್ಸ್ಟ್ ಜೀರಿಗೆನೂ ಕೂಡ ಹಾಕೋತಾ ಇದ್ದೀನಿ. ನೀವು ನೋಡ್ಬೋದು, ಅದು ಜೀರಿಗೆ ಚಟಪಟ ಅಂತ ಇದ್ದಾಗ ಮತ್ತು ಘಮ ಘಮ ಅಂತ ಸ್ಮೆಲ್ ಬರುತ್ತೆ, ಅಷ್ಟು ಬಂದರೆ ಸಾಕು ಜೀರಿಗೆ ಆಗಿದೆ ಅಂತ ಹೇಳಿ. ನೆಕ್ಸ್ಟು ಮೆಣಸು ಕೂಡ ಹಾಕೋತಾ ಇದ್ದೀನಿ. ಮೆಣಸು ಆದಷ್ಟು ಕಮ್ಮಿನೇ ಹಾಕೋತಿದ್ದೀನಿ, ಯಾಕೆ ಅಂದರೆ ಮಗುಗೆ ಖಾರ ಆಗ್ಬೋದು ಅನ್ನೋ ಕಾರಣದಿಂದ. ಮೆಣಸನ್ನು ಕೂಡ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ, ನೋಡ್ತಾ ಇರ್ಬೋದು ನೀವು. ನೋಡಿ, ಇಷ್ಟ ಆದರೆ ಸಾಕು, ಸ್ವಲ್ಪ ಬಾಡಿಸ್ಕೊಂಡ್ರೆ ಒಂದು 2ರಿಂದ 3 ನಿಮಿಷಗಳ ಕಾಲ. ನೆಕ್ಸ್ಟು ಬಾದಾಮಿನೂ ಕೂಡ ಅದು ಕಲರ್ ಸ್ವಲ್ಪ ಕಂದು ಬಣ್ಣ ಆಗೋವರೆಗೂ ಫ್ರೈ ಮಾಡಿಕೊಂಡ್ರೆ ಸಾಕಾಗತ್ತೆ. ನೋಡ್ತಿರ್ಬೋದು, ಮೀಡಿಯಮ್ ಫ್ಲೇಮ್ನಲ್ಲಿ ಇರಬೇಕು, ಇಲ್ಲ ಅಂತ ಹೇಳಿದ್ರೆ ಮೇಲ್ಗಡೆ ಕಲರ್ ಚೇಂಜ್ ಆಗಿರುತ್ತೆ, ಬಟ್ ಒಳಗಡೆ ಹಸಿ ಹಸಿ ಇರುತ್ತೆ, ಬೇಗ ಹಿಟ್ಟು ಹಾಳಾಗತ್ತೆ. ನೆಕ್ಸ್ಟ್ ಗೋಡಂಬಿನೂ ಕೂಡ ಕಂದು ಬಣ್ಣ ಬರೋವರೆಗೂ ಫ್ರೈ ಮಾಡ್ಕೋತಾ ಇದ್ದೀನಿ. ಪಿಸ್ತಾನೂ ಕೂಡ ಕಂದು ಬಣ್ಣ ಬರೋವರೆಗೂ ಫ್ರೈ ಮಾಡ್ಕೋತಾ ಇದ್ದೀನಿ. ಮೀಡಿಯಮ್ ಫ್ಲೇಮ್ನಲ್ಲೇ ಇರಬೇಕು. ನೆಕ್ಸ್ಟ್ ವಾಲ್ನಟ್ ಇದು ಮಸ್ಟ್ ಆ್ಯಂಡ್ should, ಎಲ್ಲರೂ ಯೂಸ್ ಮಾಡಲೇಬೇಕು. ಸೊ ಕೊನೆಯದಾಗಿ ನಾನು ಬಾಡಿಸ್ಕೊಂಡಿರೋಂಥ ಪ್ರತಿಯೊಂದು ಇಂಗ್ರೀಡಿಯೆಂಟ್ಸು ಕೂಡ ಡ್ರೈ ರೋಸ್ಟ್ ಆಗಿದೆ. ಯಾವುದೇ ರೀತಿ ತುಪ್ಪ ಅಥವಾ ಎಣ್ಣೆ ಯೂಸ್ ಮಾಡದೆ ಬಾಡಿಸ್ಕೊಂಡಿರೋ ಅಂಥದ್ದು. ಇಷ್ಟೆಲ್ಲ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ ಮಿಲ್ ಮಾಡಿಸ್ಕೊಂಡು ಬಂದಿದ್ದೀನಿ. ಈ ಮಿಲ್ ಮಾಡಿಸ್ಕೊಂಡಿರೋ ಹಿಟ್ಟು ನೋಡ್ತಿರ್ಬೋದು ಎಷ್ಟು ಸಾಫ್ಟಾಗಿದೆ ಅಂತ ಹೇಳಿ. ಪ್ರತಿದಿನ ಈ ಹಿಟ್ಟಿನಿಂದ ಒಂದು ಬಾರಿ ಅಥವಾ 2 ಬಾರಿ ಮಗುವಿಗೆ ಸರಿ ಮಾಡಿ ಕೊಟ್ಟಿದ್ದೇ ಆದರೆ ಮಗುವಿನ ಆರೋಗ್ಯ ತುಂಬ ಅದ್ಭುತವಾಗಿರುತ್ತೆ. ಯಾವುದೇ ಎಕ್ಸ್ಟ್ರಾ ಮೆಡಿಸಿನ್ಸ್ ಅವಶ್ಯಕತೆ ಮಗುಗೆ ಇರೋದೇ ಇಲ್ಲ.
ಪ್ರತಿದಿನವೂ ನೀವು ಮಗುಗೆ ಕೊಟ್ಟಿದ್ದೇ ಆದರೆ ಮಗುವಿನ ವೆಯ್ಟ್ ಗೇನ್ ಕೂಡ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ಮತ್ತು ಇದು ನೆನಪಿನಲ್ಲಿ ಇಟ್ಕೊಳ್ಳಿ, 9 ತಿಂಗಳ ಒಳಗಿರುವಂಥ ಮಗುವಿಗೆ ಅಷ್ಟೇ. 9 ತಿಂಗಳ ಮೇಲ್ಪಟ್ಟ ಮಗುವಿಗೆ ಇನ್ನೂ ಕೆಲವೊಂದು ಇಂಗ್ರೀಡಿಯೆಂಟ್ಸ್ನ ಇದಕ್ಕೆ ಆ್ಯಡ್ ಮಾಡಬೇಕಾಗತ್ತೆ. ಅದನ್ನು ನಾನು ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ. ಎಲ್ಲರೂ ಕೂಡ ಇದನ್ನು ಟ್ರೈ ಮಾಡಿ ಮಗುವಿನ ಆರೋಗ್ಯವನ್ನು ಕಾಪಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ ಸ್ವಾಮಿ ಆಂಜನೇಯ ಪ್ರತಿಯೊಬ್ಬರಿಗೂ ಒಳ್ಳೇದು ಮಾಡಲಿ ಅಂತ ಹೇಳಿ ಬೇಡ್ಕೊಳ್ಳೋಣ. ಜೈ ಆಂಜನೇಯ.